ಏನು ಈ ಒಂದು ಪಾದಯಾತ್ರೆಯನ್ನ ಅವರು ಹಮ್ಮಿಕೊಂಡಿದ್ದಾರೆ ನಾವು ಕಾಂಗ್ರೆಸ್ನ ಪಕ್ಷ ರಾಮನಗರದಲ್ಲಿ ಇವತ್ತು ಜನಾಂದೋಲನ ಸಭೆಯನ್ನ ಏನು ನಡೆಸ್ತಾ ಇದ್ದೇವೆ ಬಿಜೆಪಿಯವರು ಮತ್ತು ಜನತಾದಳದವರು ಮುಖಂಡರು ಅವರನ್ನ ಹೇಳಿಕೆ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ ಭ್ರಷ್ಟಾಚಾರವೇ ನಿಮ್ಮ ತಾಯಿ ತಂದೆ ಭ್ರಷ್ಟಾಚಾರವೇ ನಿಮ್ಮ ಬಂಧುಗಳ ಭ್ರಷ್ಟಾಚಾರ ಮಾಡುವ ನಿಮ್ಮನ್ನ ಮೆಚ್ಚನಾ ಪರಮಾತ್ಮನು ಅಂತೇಳಿ ನಾವು ಕೆಲವು ಪತ್ತೆಗಳನ್ನ ನಾವು ಕೇಳಿದ್ದೇವೆ ಹಂಗೆ ಇವತ್ತು ನೀವು ಬೆಂಗಳೂರು ಮೈಸೂರು ರಸ್ತೆಯಲ್ಲಿ ತಾವು ಪಾದಯಾತ್ರೆಯನ್ನು ಮಾಡಿ ನಾನು ಹೇಳಿದ್ದೇನೆ ನಮ್ಗೆಲ್ಲ ಒಂದು ಸಂಘಟನೆ ಮಾಡಲಿಕ್ಕೆ ನಿಮ್ಮ ಹತ್ರ ಕೆಲವು ವಿಚಾರಗಳನ್ನು ತಿಳಿಸಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಅದಕ್ಕೆ ನಾನು ಅವರಿಗೆ ಅಭಿನಂದನೆ ಕೂಡ ಸಲ್ಲಿಸಿದ್ದೇನೆ ಇವತ್ತು ಕೆಲ ಅನೇಕ ವಿಚಾರಗಳನ್ನ ನಮ್ಮ ಎಂ ಬಿ ಅವರು ನಮ್ಮ ರಾಮಲಿಗಾರೆಡ್ಡಿ ಅವರು ಕೆ ಎಚ್ ಮುಯ್ಯಪ್ಪನವರು ಜಮೀರ್ ಅವರು ಬಹಳ ವಿಚಾರಗಳನ್ನ ಪ್ರಶ್ನೆಗಳನ್ನ ಸವಾಲುಗಳನ್ನ ಕೂಡ ಹಾಕಿತು ನಾನಿಲ್ಲಿ ಬರಬೇಕಾದ್ರೆ ನಾನು ಹೆಚ್ಚಿಗೆ ಏನು ಹೇಳ್ಬೇಕಂತ ಅವಶ್ಯಕತೆ ಇಲ್ಲ ನೆನೆ ಕುಮಾರಸ್ವಾಮಿ ಅವರಿಗೆ ಒಂದು ಕೆಲವು ಪ್ರಶ್ನೆಗಳನ್ನ ಹಾಕ್ತೇನೆ ನಾನೇ ಬೇಕು ಅಂತ ಆಗ್ತೇನೆ ಏಕೆಂದ್ರೆ ಅವ್ರು ನನ್ಗೆ ಹೇಳಿದ್ರು ನನ್ನ ಕರ್ಕೊಂಡು ಹೋಗ್ಲಿಕ್ಕೆ ಮಿಲಿಟ್ರಿ ಅವರು ಬಂದು ಕರ್ಕೊಂಡು ಹೋಗ್ತಾರೆ ಅಂತ ನನ್ನ ಅರ್ಥ ನಾನು ನಿನ್ನ ಬಿಹಾರ್ ಜೀನಿ ನಾನು ಕೇಂದ್ರ ಮಂತ್ರಿ ಆಗಿದ್ದೀನಿ ಕರ್ಕೊಂಡು ಮಿಲಿಟರಿ ಅವರು ಬರ್ತಾರೆ ಅಂತ ಹೇಳಿ ಹೇಳಿದ್ರು ಕುಮಾರಸ್ವಾಮಿ ನಾನು ತಿಯಾ ಜೈಲು ನೋಡಾಯ್ತು ನಿನ್ನ ಕೇಸ್ಗಳು ನೋಡಾಯ್ತು ನನ್ನ ಕುಟುಂಬದ ಮೇಲೆ ಹಾಕಿದ್ದಂತ ಕೇಸ್ಗಳು ಕೂಡ ನೋಡಾಯ್ತು ಇದಾದ ಮೇಲೆ ಜನ ಈ ಡಿ ಕೆ ಶಿವಕುಮಾರ್ ನಾಯಕತ್ವಕ್ಕೆ ನೂರ ಮೂವತ್ತಾರು ಸೀಟು ಕೊಟ್ಟು ಈ ರಾಜ್ಯದ ಜನತೆಗೆ ಕಾಸ ಅಧಿಕಾರವನ್ನು ಕೇಳಿದ್ದಾರೆ ನಿನ್ನ ನಾಯಕತ್ವಕ್ಕೆ ಕುಮಾರ್ ಹತ್ತೊಂಬತ್ತು ಸೀಟನ್ನು ಕೊಟ್ಟಿದ್ದಾರೆ ಈಗ ನಿಮ್ಮ ನಾಯಕತ್ವಕ್ಕೆ ಪಾಪ ಮಾಜಿ ಎಂ ಎಲ್ ಎ ನನ್ನ ಮೇಲೆ ಹೇಳಿದ್ರೆ ಆ ಡೆಪ್ಟಿ ಸಿಎಂ ಬಿಟ್ಟ ಅಂತ ಹೇಳ್ತಾ ಇದ್ರಿ ಈ ಡಿ ಕೆ ಶಿವಕುಮಾರ್ ಅಂತ ನೀಚ ಅಲ್ಲ ಅಂತ ಈ ರಾಮನಗರದಲ್ಲ ರಾಜ್ಯದ ರಾಜ್ಯ ಜನತೆಗೆ ಗೊತ್ತಿದೆ ಮತ್ತೆ ಏನ್ ಹೇಳಿದ್ರೆ ಪ್ರೀತಮ್ ಗೌಡ ನನ್ನ ವೇದಿಕೆಯಲ್ಲಿದ್ದ ಅದಕ್ಕೋಸ್ಕರ ನನ್ನ ಕುಟುಂಬನೇ ಹಾಳು ಮಾಡ್ದ ಅದಕ್ಕೆ ನಾನು ಈ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳುವುದಿಲ್ಲ ಅಂತ ಹೇಳಿದ್ವಿ ನಿಮ್ಮ ಮಗ ಅವತ್ತು ನಮ್ಮ ಜಿ ಡಿ ದೇವೇಗೌಡರು ಅವರು ಕೂಡ ಇದೇ ವಿಚಾರವನ್ನು ಹೇಳಿದ್ರು ನೀವು ಹೇಳಿದ್ರಿ ನನಗೂ ಪ್ರಜ್ವಲ್ ರೇವಣಿಗೂ ಸಂಬಂಧ ಇಲ್ಲ ನನಗೂ ರೇವಣ್ಣ ಕುಟುಂಬಕ್ಕೂ ಸಂಬಂಧ ಇಲ್ಲ ಅವ್ರ ಕುಟುಂಬನೇ ಬೇರೆ ನಿಮ್ಮ ಕುಟುಂಬ ಬೇರೆ ಹೇಳಿದ್ರು ಇಲ್ಲೋ ಹೇಳಿದ್ರೆಯ ಈಗ ಎಲ್ಲೋಯಿತು ಆ ಕರೆ ನಿಮ್ಮನ್ನ ಬೇರೆ ಮಾಡಿದಂಗೆ ಇಷ್ಟ ಇಲ್ಲ ನೀವು ಒಗ್ಗಟ್ಟಾಗಿರಬೇಕು ಆದ್ರೆ ಬಿಜೆಪಿಯ ನಾಯಕರುಗಳನ್ನ ಕೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ ಇವತ್ತು ಉತ್ತರವನ್ನ ಕೊಡಬೇಕು ಅಂತ ಬಿಜೆಪಿ ನಾಯಕರು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ ಯಾಕೆ ಡಿಕೆ ಎಚ್ ಡಿ ಕೆ ಏನು ಚರ್ಚೆ ಮಾಡಿದ್ದಾರೆ ಏನು ಪ್ರೀತಂ ಗೌಡ ಏನು ಪೆಟ್ರೆ ವಿಚಾರ ಮಾತಾಡಿದ್ದಾರೆ ಅದನ್ನು ಯಾಕೆ ನೀವು ಚರ್ಚೆ ಮಾಡ್ತಾ ಇಲ್ಲ ಯಾಕೆ ಈ ರಾಜ್ಯದ ಪ್ರಧಾನಮಂತ್ರಿಗಳು ಮಾತ್ರ ರಾಷ್ಟ್ರದ ಪ್ರಧಾನಮಂತ್ರಿಗಳು ಮಾತಾಡೋದು ಬೆಂಡ್ರೈವ್ ಬಗ್ಗೆ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡೋದ ಬಗ್ಗೆ ಮಾತಾಡೋದು ಬಿಜೆಪಿ ನಾಯಕರುಗಳ ಯಾಕೆ ಪಾಲ್ಪಿಸ್ಕೊಂಡಿದ್ದೀರಿ ಈಗ ಯಾಕೆ ಪಾಲ್ಪಿಸಿಕೊಂಡಿದ್ದೀರಿ ನಿಮ್ಮ ಪಾದಯಾತ್ರೆಯಲ್ಲಿ ಬಂದಂತ ದೃಶ್ಯಗಳು ಘಟನೆಗಳು ಎಲ್ಲ ಕೂಡ ಬಿಚ್ಚಿ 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 ಚರ್ಚೆ ಮಾಡಿ ಈ ರಾಜ್ಯದ ಜನತೆಗೆ ಹೇಳಬೇಕು ಅಂತೇಳಿ ನಾನು ಜನತಾದಳ ಮತ್ತು ಬಿಜೆಪಿಯವ್ರ ಇಬ್ಬರು ಕೂಡ ನಮ್ರತೆಯಿಂದ ಮನವಿಯನ್ನು ನಾನು ಮಾಡ್ತಾ ಇದ್ದೇನೆ ಹೋರಾಟವನ್ನು ಮಾಡಬೇಕು ಅಂತಿದ್ದೀರಿ ಈ ತಾಯಿ ಹೆಣ್ಣು ಮಕ್ಕಳ ಗೌರವ ರಕ್ಷಣೆ ಮಾನ ಮರ್ಯಾದೆ ಯಾವ ರೀತಿ ಅಂತೇಳಿ ಚರ್ಚೆ ಆಗ್ಬೇಕು ಅಂತ ತಾವು ತಮ್ಮ ಏನು ತಮ್ಮ ಮನಸ್ಸಿನಲ್ಲಿ ಅಳ್ಕೊಂಡಿದ್ದೀರಲ್ಲ ಬಿಜೆಪಿಯ ಸ್ನೇಹಿತರು ಅದರ ಬಿಚ್ಚಿ ಚರ್ಚೆ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಒತ್ತಾಯನ ಮಾಡಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಇಲ್ಲಿ ಒಂದು ಪ್ಲೇ ಕಾರ್ಡ್ ಇಟ್ಟಿದ್ದಾರೆ ಯಡಿಯೂರಪ್ಪನವರ ವಿಚಾರ ನಿನ್ನೆ ನನಗೆ ನನ್ನ ಬಿಜೆಪಿ ಅಧ್ಯಕ್ಷ ಭ್ರಷ್ಟಾಚಾರದ ನೆಲೆ ಮಿಸ್ಟರ್ ವಿಜೇಂದ್ರ ನಿಮ್ಮ ತಂದೆ ಯಾಕೆ ರಾಜೀನಾಮೆ ಕೊಟ್ಟರು ಏನ್ ತಪ್ಪು ಮಾಡಿದ್ರು ಯಾಕೆ ಬಿಜೆಪಿಯವರು ರಾಜೀನಾಮೆಯನ್ನು ಕೊಡಿಸಿದ್ರು ಯಾಕೆ ವಿಧಾನಸಭೆಯಿಂದ ಕಣ್ಣಲ್ಲಿ ನೀರಾಕಿ ರಾಜೀನಾಮೆ ತೆಗೆದುಕೊಂಡವ್ರು ಇದನ್ನ ತಾನು ನೀವು ಹೇಳಬೇಕು ಇಂದು ಯಡಿಯೂರಪ್ಪನವರು ರಾಜೀನಾಮೆ ಕೊಟ್ಟು ಜೈಲ್ಗೆ ಹೋಗಿದ್ರಲ್ಲ ಏನು ಇದೆ ಗವರ್ನರ್ ಸಾಂಕ್ಷನ್ ಮಾಡಿದ್ರಲ್ಲ ಯಾರು ಸ್ಯಾಂಕ್ಷನ್ ಮಾಡಿದ್ರು ಯಾರು ಯಡಿಯೂರಪ್ಪನವರು ಜೈಲಿಗೆ ಹೋಗಕ್ಕೆ ಯಾರು ಯಡಿಯೂರಪ್ಪನವರು ಜೈಲ್ಗೆ ಹೋಗೋಕ್ಕೆ ಕಾರಣಕಾತರಾದಂತಹ ಜನತಾದಳವರು ಅದಕ್ಕೂ ಕೂಡ ನೀವು ಉತ್ತರವನ್ನು ಕೊಡಬೇಕು ಬಿಜೆಪಿಯವರು ಪಾದಯಾತ್ರೆ ಮಾಡೋದಲ್ಲ ಇನ್ನೊಂದು ಪ್ರಶ್ನೆ ಕೇಳಿ ನಾನು ಬಯಸ್ತಾ ಇದ್ದೇನೆ ನಮ್ಮ ಬಿಜೆಪಿಯ ಸ್ನೇಹಿತರು ಬಿಜೆಪಿ ಎಲೆಕ್ಷನ್ ಮುಂಚಿತವಾಗಿ ಜನತಾ ನಮ್ಮ ಎಲೆಕ್ಷನ್ ಅಸೆಂಬ್ಲಿ ಮುಂಚಿತವಾಗಿ ಮಾಜಿ ಪ್ರಧಾನಿ ದೇವೇಗೌಡರ ಕುಟುಂಬದ ಭೂಕಗಳಿಗೆ ಪಕ್ಷಿ ನೋಟ ಅಂತ ಹೇಳಿ ನಮ್ಮ ಬಿಜೆಪಿಯ ಸ್ನೇಹಿತರು ಪ್ರಕಟಣೆ ಭಾರತೀಯ ಜನತಾ ಪಾರ್ಟಿ ಮೈಸೂರು ಘಟಕ ಇದೇ ಕೂಡ ಮಾಡಿದಂತ ಎಲ್ಲ ಸೈಟ್ಗಳನ್ನ ಯಾರಾಗಿ ಅರ್ಜಿ ಹಾಕಿದ್ದಾರೆ ಅಂತೆ ಕೋಮಾರನ ಹಚ್ಚಮೇತ ಪ್ರಿಂಟ್ ಮಾಡಿದ್ದಾರೆ ಇದಕ್ಕೆ ಉತ್ತರ ಕೊಡ್ತಾರಾ ಬೇಡಿರೋಕ್ಕವ್ರೆ ಆ ಇದಕ್ಕೆ ಉತ್ತರ ನೋಡ್ಬೇಕಪ್ಪಾ ಆ ಸೀಟಿನಿ ಉತ್ತರ ಕೊಡಬೇಕಲ್ಲಪ್ಪ ಇದಕ್ಕೆ ಆ ನಾರಾಯಣ ಸ್ವಾಮಿ ನಿಮ್ಮ ಪಕ್ಷ ಏನು ನೀವು ಪ್ರಕಟಣೆ ಮಾಡಿದ್ದೀರಿ ಇದು ಏನು ಅಂತ ಸ್ವಲ್ಪ ಮೀರೋವಂತ ಬಿಚ್ಚಿರ್ಬೇಕಲ್ಲ సమయ్య విచారీ ధర్మ పత్ని విచారోదర కొట్ట అష్ట కుంకుమ జమీన్ విచారీ ఏను అక్రమ ఐనారు న్యా సర్కారి జమీన్ హ్ర అక్రమేజూరతీయ తన జమీన మూడారక్రమే పడుకోవడానికి ಒಂದಷ್ಟು ಸೈಟ್ ಅನ್ನ ಪಡ್ಕೊಂಡಿದ್ದಾರೆ ತಪ್ಪೇನಿದೆ ನಮ್ಮ ಜಮೀನ್ಗೆ ಆಸ್ತಿ ಹೋದ್ರೆ ನಿಮ್ಮ ಆಸ್ತಿ ಮೈಸೂರು ನಿಮ್ಗೆ ಪರಿಹಾರವನ್ನು ಕೊಟ್ಟಿದ್ದಾರೆ ನಮ್ ಕನಪುರದಲ್ಲಿ ಜಮೀನು ಒಳಗಾಗ್ಬಿಟ್ಟು ಅವರಿಗೆಲ್ಲ ಪರಿಹಾರ ಸೈಟ್ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಎಷ್ಟು ಜಾಗ ಹೋಯ್ತು ಅಷ್ಟು ಕೊಟ್ಟಿದ್ದೇವೆ ಆರ್ಡಿನೇಟ್ ಕೊಟ್ಟಿದ್ದೇವೆ ಹಂಗಿದ್ದಾರೆ ಏನವ್ರು ಮಾಡಿದ ತಪ್ಪು ನೀವೇ ಅಧಿಕಾರದಲ್ಲಿದ್ದಾಗ ನಿಮ್ಮ ಸರ್ಕಾರ ಅಧಿಕಾರದಲ್ಲಿದ್ದಾಗ ಬೊಮ್ಮಾಯಿ ಇಲಾಖೆ ಮುಖ್ಯಮಂತ್ರಿ ಆಗಿದ್ದಾಗ ನೀವು ಸೈಟ್ ಕೊಟ್ಬಿಟ್ಟು ಬೈತಿ ಬಸವರಾಜು ಮಂತ್ರಿ ಆಗಿದ್ದಾಗ ಸೈಟ್ ಕೊಟ್ಬಿಟ್ಟು ಈಗೇನು ಬೈತಿ ಸುರೇಶ್ ಕೊಟ್ಟಿದ್ರ ಯಡಿಯೂರಪ್ಪನವರು ಸೈನ್ ಹಾಕಿದ್ರ ಇಲ್ಲ ಸಿದ್ದರಾಮಯ್ಯ ಅವ್ರ ಸೈನ್ ಹಾಕಿದ್ರ ಬೊಮ್ಮಾಯನವರ ಮುಖ್ಯಮಂತ್ರಿ ಇದ್ದಂತ ಸಂದರ್ಭದಲ್ಲಿ ಬೈತಿ ಬಸವರಾಜು ಯೂನಿಯನ್ ಮಿನಿಸ್ಟರ್ ಆಗಿದ್ದಂತ ಸಂದರ್ಭದಲ್ಲಿ ಬಿಜೆಪಿ ಮೂಡಾ ಚೇರ್ಮನ್ ಆಗಿದ್ದಂತ ಸಂದರ್ಭದಲ್ಲಿ ರೆಸಲ್ಯೂಷನ್ ಮಾಡಿ ಫಿಫ್ಟಿ ಫಿಫ್ಟಿ ಕೊಡಬೇಕು ಅಂತ ತೀರ್ಮಾನ ಮಾಡಿ ಕೊಟ್ಟಿದ್ದಾರೆ ಏನ್ ತಪ್ಪು ಮಾಡಿದ್ದಾರೆ ಅದಕ್ಕೆ ನಮ್ಮ ಮುಂಚಿತ್ವಕ್ಕೆ ನಿಮ್ಮ ಹಗರಣದ ಬಗ್ಗೆ ನೀವು ತೆಗೆದುಕೊಂಡಿರೋದ ಬಗ್ಗೆ ನಿಮ್ಮ ಭೂ ಭೂಗಮದ ಬಗ್ಗೆ ಪಕ್ಷಿ ನೋಡ ಅಂತೇಳಿ ಬಿಜೆಪಿಯವರು ಏನು ಇವತ್ತು ಪ್ರಶ್ನೆ ಕೇಳಿದ್ದಾರೆ ಅದಕ್ಕೆ ಈ ಪಾದಯಾತ್ರ ಸಂದರ್ಭದಲ್ಲಿ ಉತ್ತರವನ್ನು ಕೊಡಬೇಕು ಕುಮಾರ್ ಹೇಳಿದ್ದಾರೆ ಇವತ್ತೆಲ್ಲೋ ನಾನು ಡಿಕೆಗೆ ನಾಳೆ ಕೊಡ್ತೀನಿ ಉತ್ತರ ಅಂತ ಬಹಳ ಸ್ವಾಗತದಿಂದ ನಮ್ರತೆಯಿಂದ ನಾನು ಕಾಯ್ಕೊಂಡಿದ್ದೇನೆ ಹೇಳ್ಬೇಕು ಫಸ್ಟ್ ನಿನ್ನ ಬಹಳ ಪ್ರಶ್ನೆ ಕೊಡೋದು ಹೇಳ್ಬೇಕು ಎಷ್ಟಿತ್ತು ಅಧಿಕಾರಿಗೆ ಎಷ್ಟಿದೆ ಈಗ ಎಷ್ಟಾಗಿದೆ ಒಂದೊಂದು ದಿನವೊಬ್ಬೊಬ್ಬರದ್ದು ಹೇಳ್ಬೇಕು ಒಂದೊಂದು ದಿನವೊಬ್ಬೊಬ್ಬರದ್ದು ಹೇಳ್ಬೇಕು ನೀವು ಎಷ್ಟು ಅಧಿಕಾರಿ ಇದ್ದಂತ ಸಂದರ್ಭದಲ್ಲಿ ಎಷ್ಟಿತ್ತು ಈಗ ಎಷ್ಟು ನೂರಾರು ಎಕರೆಗಳು ಬೆಂಗಳೂರಿನಲ್ಲಿದೆ ಆಮೇಲೆ ಮಾತಾಡೋಣ ಲಾಸ್ಟ್ ಅಲ್ಲಿ ಬೆಂಗಳೂರಿನಲ್ಲಿ ಏರ್ಪೇಟು ಚಿಕ್ಕುಬ್ಬಿ ದೊಡ್ಡ ಕುಪ್ಪಿ ಕನಪಾ ರೋಡು ನೆಲ್ಮಂಗ್ಲ ರೋಡು ಅಲ್ಲಿ ದೇವರನ್ನೇ ಇಲ್ಲಿ ಕುಮ್ಮುಡ್ಗರ್ ಪಕ್ಕ ಎಲ್ಲ ಎಷ್ಟೆಷ್ಟಿದೆ ಅಂತೇಳಿ ಮಾತಾಡಬೇಕು ಹೆಂಗು ಏನಾಯ್ತು ಎಷ್ಟು ತೆಗೆದುಕೊಂಡ್ರು ಮೂಲ ದಾಖಲೆ ಎಷ್ಟಿದೆ ಎಷ್ಟು ಹುಟ್ಟೋಗಿದೆ ಎಷ್ಟು ಬಳ್ಕೊಂಡಿದೆ ಅಂತ ಹೇಳ್ಬೇಕು ನಾನು ಮೈನಿಂಗ್ ವಿಚಾರ ನಾನು ಹೋಗುದಿಲ್ಲ ಲೋಕಾಯುಕ್ತ ಎನ್ಕ್ವೈರಿ ಬಗ್ಗೆ ನಾನು ಮಾತಾಡೋಕಿಲ್ಲ ಗೌರ್ವರ ಇರುವಂತಹ ಬಗ್ಗೆ ನಾನು ಮಾತಾಡೋಕಿಲ್ಲ ಸದ್ಯಕ್ಕೆ ಹೋಗುವುದಿಲ್ಲ ಇಷ್ಟಕ್ಕೆ ನಾನು ತ ಉತ್ತರವನ್ನು ಕೊಡಿ ಜನತೆ ಕೊಡ್ಬೇಕಿದ್ರು ನನಗಲ್ಲ ಈ ರಾಜ್ಯದ ಜನತೆ ಕೊಡ್ಬೇಕು ಬಿಜೆಪಿ ಸ್ವಾಮಿ ಅವರು ಶಾಸಕರಾಗಿದ್ದಂತಹ ಬಿಜೆಪಿ ಮಾಜಿ ಮಂತ್ರಿಗಳು ಅವರು ಕೂಡ ವಿಧಾನ ಪರಿಷತ್ನಲ್ಲಿ ಪ್ರಶ್ನೆ ಕೇಳಿದ್ರು ಆ ದಾಖಲೆ ರೇವಣ್ಣ ಕೊಟ್ಟರು ನನಗೆ ಎಲ್ಲೂ ಕೂಡ ಇದೆ ನಾನು ಯಾಕೆ ಇವನ್ನೆಲ್ಲ ನಾನು ಮಾತಾಡ್ತಾ ಇದ್ದೀನಿ ಅಂತಂದ್ರೆ ನೀನು ಗ್ಲಾಸ್ ಇದ್ದೀರಿ ಬಿಜೆಪಿಯವರು ಎಲ್ಲ ದೌರ್ಮಾನ ಭ್ರಷ್ಟಾಚಾರಕ್ಕೆ ಪಿತಾಮಹ ಬಿಜೆಪಿಯವರೇ ಹೊತ್ತು ಈ ಕಾಂಗ್ರೆಸ್ ಪಾರ್ಟಿ ಅಲ್ಲ ಅನ್ನೋ ಮಾತನ್ನ ಈ ಸಂದರ್ಭ ನಾನು ಬಯಸ್ತಾ ಇದ್ದೇನೆ ಇವತ್ತು ಜನ ಇವತ್ತು ಪಿ ಎಸ್ ಕ್ಯಾಂಪ್ ಬೋರ್ಡ್ ಇದೆ ಓಡ್ ಯಾಕೆ ಪಿ ಎಸ್ ಐ ಹೋಮ್ ಮಿನಿಸ್ಟರ್ ಇದ್ರು ಚೀಫ್ ಮಿನಿಸ್ಟ್ರಿ ಯಾರಿದ್ರು ನಡೆದ್ ನಿಜಾತಾನೆ ಪಾಪ ಎಲ್ಲ ನೋವು ನಮ್ ಜಿಲ್ಲೆ ಮೂರ್ ಜನ ಪಾಪ ಆಸ್ತಿ ಮಾಡ್ಕೊಂಡ್ಬಿಟ್ಟಿದ್ರು ನಮ್ಮ ಮಗಳ್ರು ಮೂರ್ ಜನ ಆಸ್ತಿ ಪಾಪ ಪಾರ್ಕೋಬಿಟ್ಟಿದ್ರು ಅವ್ರ ಕೆಲಸ ಹೋಯ್ತು ಎಲ್ಲ ಹ ಅಶೋಕ್ ನಾಯಣ ಡಿಸ್ಟಿಕ್ ಮಿನಿಸ್ಟ್ ಗಂಡು ಪಾಪ ಗಂಡು ನಾವೆಲ್ಲ ಹಿಂಗ್ ಅವ್ರ ಗಂಡು ಹ ಅವ್ರಲ್ಲ ಕೇಳ್ತಾ ಇದ್ದೆ ನಮ್ಮ ರವಿ ಸುರೇಶ್ ಎಲ್ಲ ಇದ್ರು ಹೇ ಗಂಡ್ರು ಅಂತ ಯಾರು ಗಂಡು ಸಿದ್ರು ಬಂದ್ರು ಅಂತ ಇಲ್ಲಪ್ಪ ನಾವೇನು ನೀವು ಗಂಡು ನೀವ್ ಬಹಳ ದೊಡ್ಡ ಗಂಡು ನಿನ್ನ ಪಿ ಎಸ್ ಐ ಸ್ಕ್ಯಾಂಡರ್ ಬಗ್ಗೆ ನಾನ್ ಕೇಳ್ತಾ ಇದೀನಿ ಯಾಕೆ ಮಂತ್ರಿ ಇವತ್ತು ಮಂತ್ರಿ ರಾಜೀನಾಮೆ ಕೊಡ್ಬೇಕು ಅಂತ ಕೇಳ್ತಾ ಇದ್ರಲ್ಲ ಮುಖ್ಯಮಂತ್ರಿಗಳಿಗೆ ನೀ ಇದನ್ನ ಅಪ್ರೂವ್ ಆಯ್ತಲ್ಲ ಎಲ್ಲ ಉದ್ಯೋಗ ಯುವಕರ ಬಗ್ಗೆ ಈ ರಾಜ್ಯದ ಯುವಕರ ಬಗ್ಗೆ ಅನ್ಯಾಯ ಆಯ್ತು ಕೋರ್ಟ್ ಗಟ್ಟಲೆ ಇವತ್ತು ಎಲ್ಲ ಅಧಿಕಾರಿಗಳೆಲ್ಲ ಜೈಲಲ್ಲಿ ಇದ್ರಲ್ಲ ನೀ ಯಾಕೆ ರಾಜೀನಾಮೆ ಕೊಟ್ಟಿಲ್ಲ ಯಾಕೆ ತನಿಖೆ ಬೇರೆ ನಡೀತಾ ಇದೆ ಯಾಕೆ ಹೋಮಿನಿಸ್ಟರ್ ರಾಜೀನಾಮೆ ಕೊಡ್ಲಿಲ್ಲ ಬೊಮ್ಮಾಯ ಯಾಕೆ ರಾಜೀನಾಮೆ ಕೊಡ್ಲಿಲ್ಲ ಏನು ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು ಎಷ್ಟು ಇಪ್ಪತ್ತೇಳು ಇಪ್ಪತ್ತೆಂಟು ವೇಳೆ ನಮ್ಮ ಹತ್ರ ನಿನ್ನ ಮೂರು ರೂಪಾಯಿ ಕೊಡ್ತಾ ಇರೋದು ನಾವು ಜಾಸ್ತಿ ಕೊಡಲಿಲ್ಲ ಪ್ರಶ್ನೆ ಜಾಸ್ತಿ ಆಗುತ್ತೆ ಊಟ ಅದಕ್ಕೆ ಮೂರು ಮೂರು ಪ್ರಶ್ನೆ ಕೇಳ್ತಾ ಇದ್ದೀನಿ ಅದಕ್ಕೆ ನಮ್ಮ ಇವ್ರು ಹೇಳುದು ನಮ್ಮ ಎಮ್ ಎ ಪಾಡ್ಲಿ ಮೀಡಿಯಾ ಸಂಪರ್ಕ ಲೆಕ್ಕಾಚಾರ ಫಸ್ಟ್ ಕ್ಲಾಸ್ ಒಂದು ಪ್ರಶ್ನೆ ಕೇಳೋರು ನಮ್ಮ ಜಮೀನರು ಅವರು ಒಂದು ಫಸ್ಟ್ ಕ್ಲಾಸ್ ಪ್ರಶ್ನೆ ಕೇಳ್ತಾ ಇದ್ದಾರೆ ನಾನು ಎರಡೇ ಪ್ರಶ್ನೆ ನಾನು ಹಾಕ್ತಾ ಇರೋದು ನಾನು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ ಏನೋ ಏನ್ ಎಲ್ಲರಿಗೂ ನಾನು ನವೆಂಬರ್ ಡಿಸೆಂಬರ್ಗೆ ಏನ್ ಸರ್ಕಾರನ ಭಟ್ಟಿ ಮಾಡಿಸ್ಬಿಡ್ತೀನಿ ನಾನೇ ಬಂದು ಕೂತ್ಕೊಬಿಡ್ತೀನಿ ಏನಿದು ನಮ್ಮ ಊರಲ್ಲಿ ನಾ ಮಾಡ್ತಾರೆ ಮಡಕೆ ಏನ್ ಮಡಕೆನ ಈ ಸರ್ಕಾರ ಬಿದ್ದ ತಕ್ಷಣ ಹೊಡೆದೋಗಿಡಕ್ಕೆ ಒಬ್ಬ ಎಂ ಎಲ್ ಎನ ನಿಮ್ ಕೇಳ್ ಅಲ್ಲಾಡ್ಸಕ್ ಆಗಲ್ಲ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಈ ಡಿ ಕೆ ಶಿವಕುಮಾರ್ ಮುಖಂಡ ಪಕ್ಷದಲ್ಲಿರುವಂತ ಸರ್ಕಾರ ಏನು ನಿಮ್ ನಿಮ್ಗೆ ಸಾಧ್ಯ ಇಲ್ಲ ನಿಮ್ಮ ಪ್ರಮೆ ನಿಮ್ಮ ತಿರ್ಕರ ಕರೆ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಿಕೆ ನಾನು ಬಯಸ್ತಾ ಇದ್ದೇನೆ ಕಾಂಗ್ರೆಸ್ ಪಕ್ಷ ಒಂದು ದೊಡ್ಡ ಇತಿಹಾಸ ಇದೆ ಇವತ್ತು ಕಾಂಗ್ರೆಸ್ ಚರಿತ್ರೆ ನಾನು ಹೇಳಿ ಈ ವಿಚಾರವನ್ನು ಮಾತಾಡ್ತಾ ಇದ್ದೇನೆ ನೀವು ಉತ್ತರ ಕೊಡೋದು ಬೇಡ ನಿಮ್ಮ ಬಸವರಾಜ್ ಅರೇ ಎತ್ನಾಳ್ ಹಸನ್ ಕೋಳಿ ಎತ್ತ ನಮ್ಮ ಎಂ ಬಿ ಪಾಟೀಲ್ ಜಿಲ್ಲೆಯ ಮಾಜಿ ಮಂತ್ರಿ ಅವ್ರ ಪ್ರಶ್ನೆ ಕೇಳೋದಿಲ್ಲ ಅವ ಮಂತ್ರಿ ಮುಖ್ಯಮಂತ್ರಿ ಮಾಡ್ಬೇಕಾದ್ರೆ ಇಷ್ಟು ಕೋಟಿ ಕೋವಿಡ್ ಅಲ್ಲಿ ಇಷ್ಟು ಸಾವಿರ ಕೋಟಿ ಉಳಿದಿದ್ದಾರೆ ಅಂತ ಹೇಳಿದ್ರಲ್ಲ ಅವ್ರು ಯಾಕೆ ಉತ್ತರ ಕೊಡ್ತಾರಲ್ಲ ನೀವು ನೀವು ಪಾದಯಾತ್ರೆ ಮಾಡ್ಬೇಕಾದ್ರೆ ಫಸ್ಟ್ ನಿಮ್ಮ ಪಾರ್ಟಿಯವರು ಕೇಳಿದಂತ ಪ್ರಶ್ನೆಗಳಿಗೆ ನೀವು ಉತ್ತರ ಕೊಡಬೇಕು ಮಂತ್ರಿಗಳಿಗೆ ಎಷ್ಟೋ ಲಚ್ಚ ಕೊಡಬೇಕಾಗಿತ್ತು ಅಂತ ಏನು ಹೇಳುದಲ್ಲ ನಾನಲ್ಲ ಹೇಳಿದ್ದು ಇಲ್ಲಿಯೋರು ಯಾರು ಹೇಳಿದ್ರಲ್ಲ ನೀವು ಇದಕ್ಕೆ ಉತ್ತರವನ್ನು ಕೊಡಬೇಕು ನಾನು ಮಾರಿಷಿಯಸ್ ನಲ್ಲಿ ಹತ್ತು ಸಾವಿರ ಕೋಟಿ ಅಂತೇಳು ಅದೇನು ಅಕೌಂಟರ್ ಮೇಲೆ ಹೋಗಿದ್ರು ಎಸ್ ಅಲ್ಲಿ ಮಾತಾಡ್ತೀವಿ ನೀವ್ ಹೇಳ್ಬೇಕು ಪಾಪ ನಿಮ್ಮ ಅಧಿಕಾರಿಗಳು ಮೇಲೆ ಅಧಿಕಾರಿಗಳೆಲ್ಲ ಬಂದು ಏನು ಗೀಡ್ ಮಾಡಿ ಎಲ್ಲ ಉಮೇಶ್ ಶಾ ಮನೆಗೆ ಹೋಗಿ ಎಲ್ಲ ದಾಖಲೆಗಳೆಲ್ಲ ಎತ್ಕೊಂಡೋಗಿ ಎಲ್ಲ ಮಾಡಿದ್ರಲ್ಲ ಏನಾಯ್ತು ಯಾಕಾಯ್ತು ಇದಾವ್ ಹೇಳ್ಬೇಕು ನೀವು ಎಷ್ಟೇ ಪ್ರಯೋಗ ಮಾಡ್ಕೊಂಡು ಯಾರು ಪ್ರಯೋಗ ಮಾಡ್ಕೊಳ್ರಿ ಯಾರು ನಾಲ್ಕು ಮಾಡ್ಕೊಳ್ಳಿ ಸೋನಿಯಾ ಗಾಂಧಿ ಆಯ್ತು ರಾಹುಲ್ ಗಾಂಧಿ ಆಯ್ತು ಚಿದಂಬರಂ ಆಯ್ತು ಇಡೀ ಕೆ ಶಿವಕುಮಾರ್ ಆಯ್ತು ಇನ್ನ ಎಲ್ಲರನ್ನು ಹಾಕೊಳ್ಳಿ ಒಂದು ತಿಳ್ಕೊಳ್ಳಿ ಕಾಂಗ್ರೆಸ್ ಶಕ್ತಿ ದೇಶದ ಶಕ್ತಿ ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ ಪ್ರತಿಯೊಬ್ಬ ಮೈಲಲ್ಲೂ ಕೂಡ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಂಡಂತ ಕಾಂಗ್ರೆಸ್ ನಾಯಕತ್ವ ಇದೆ ಈ ಕಾಂಗ್ರೆಸ್ಗರು ಈ ದೇಶಕ್ಕೆ ಈ ರಾಷ್ಟ್ರ ಧ್ವಜ ಅವರ ಎತ್ತಿಡಿದು ಈ ಕಾಂಗ್ರೆಸ್ ಧ್ವಜವನ್ನ ಎತ್ತಿಡಿದು ಈ ದೇಶವನ್ನು ಆಳಂತ ಶಕ್ತಿ ಮತ್ತೆ ಈ ದೇಶದಲ್ಲಿ ಉದ್ಭವ ಆಗ್ತದೆ ಇವತ್ತು ಹೆಂಗೆ ಈ ರಾಜ್ಯದಲ್ಲಿ ನೂವತ್ತು ಮೂವತ್ತ ಸೀಟ್ ಬಂದಿದ್ಯೋ ನಾನು ಹೇಳ್ತಾ ಇದ್ದೀನಿ ಮತ್ತೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಈ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಇದ್ದೇ ಇರ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕೆಗಳನ್ನು ಬಯಸ್ತಾ ಇದ್ದೇನೆ ಆದ್ರಿಂದ ಇವತ್ತು ತಾವೆಲ್ಲ ಇಲ್ಲಿ ಸೇರಿದ್ದೀರಿ ಯಾರು ಬೇಕಾದ್ರೂ ಹೆಚ್ಚು ಕೊಟ್ಟಿದ್ರೆ ಮಾತಾಡಲಿ ನನ್ನ ಬೈಲಿ ಇನ್ನೊಂದು ಮಾತಾಡಲಿ ನಾನೇನು ತಲೆ ಕೆಡಿಸ್ಕೋಕ್ ಹೋಗುದಿಲ್ಲ ನನ್ನ ಪ್ರಶ್ನೆಗೆ ಉತ್ತರ ಬೇಕು ನಾನು ಆಡಿನ ಮಾತುಗಳಿಗೆ ಉತ್ತರವನ್ನು ಕೊಡಬೇಕು ಇವತ್ತು ನೀವು ರಾಮನಗರ ಜಿಲ್ಲೆ ನಮ್ಮ ಇಕ್ಬಾಲ್ ಹುಸೇನ್ ಆಯ್ಕೆ ಮಾಡಿ ಆಶೀರ್ವಾದ ಮಾಡಿದ್ರಿ ಮನೆಯ ಆಶೀರ್ವಾದ ಮಾಡಿದ್ವಿ ನನಗೆ ಬಹಳ ಆಶೀರ್ವಾದ ಮಾಡಿದ್ವಿ ನನಗೆ ಆಶೀರ್ವಾದ ಮಾಡಿದ್ರಿ చన్పట్ నోడ నాలుగు మాట్లాడతీ చాలే మాట్లాడతాను నిమ్మలే జవాదారీ చట్ట విచార మాట్లాడకిన నేను చర్చి చట్ట విచార ఇ పదయాత్ర హతాయి మద్దూరు మండ్య శ్రీరంగపట్న పాపూర మైసూరు ಎಲ್ಲ ಕಡೆನೂ ಕಾಂಗ್ರೆಸ್ ಪಕ್ಷದ ಶಾಸಕ ಇದ್ದಾರೆ ಬರೀ ಬಿಜೆಪಿಯವರ ಬಾಟ ನಾನು ಪರಮೇಶ್ವರ್ ಎದ್ದ ತಕ್ಷಣ ಈಗ ರಾತ್ರಿ ಜನತಾದ ಬರ್ಬಿಟ್ಟಿದ್ದೇನೆ ಚಿಕ್ಕದೊಳಗೆ ಹಾಕೊಳ್ಳಿ ಅವ್ರು ಎಂಪೇಕಾರು ಮಾಡ್ಕೊಳ್ಳಿ ಹೆಂಗಾರು ಮಾಡ್ಕೊಳ್ಳಿ ದಿನಕ್ಕೆ ಬರ ಮಾತು ಬೆಳಗ್ಗೆ ಬರ ಮಾತು ಸಾಯಂಕಾಲ ಒಂದು ಹಿಟ್ಟ ಹಿಟ್ ಅಂಡ್ ಡ್ರನ್ ಇದು ನಡೀತಾ ಇದೆ ನಾನು ಬಿಜೆಪಿಯ ಸ್ನೇಹಿತರೆ ಹೇಳದಿಷ್ಟೇ ನಾನು ಏನು ನೀವು ನಿಮ್ಮ ಪಾಪ್ಲೆಟ್ ನಿಮ್ಮ ಮೈಸೂರು ಕಾಂಗ್ರೆಸ್ ಬಿಜೆಪಿ ಕಡೆಯದ ಪಾಪ್ಲೇಟು ನಿಮ್ಮ ಪ್ರಶ್ನೆ ಎತ್ತ ಪ್ರಶ್ನೆ ಅಡ್ವರ್ಟೈಸ್ಮೆಂಟ್ ಪೇಪರ್ ಅಡ್ವರ್ಟೈಸ್ಮೆಂಟ್ ಪಾಪ್ಲೇಟ್ ಅಲ್ಲ ಪೇಪರ್ ಅಡ್ವರ್ಟೈಸ್ಮೆಂಟ್ ಎತ್ತಾಳ ಸ್ಟೇಟ್ಮೆಂಟ್ ಏನು ಈ ಒಂದು ಆರೋಪಕ್ಕೆ ಸಾಬೀತಾಗಿರುವಂತಹ ಪಿ ಎಸ್ ಐ ಅಗರಣ ಇದಕ್ಕೆ ಯಾರ ಕಾರಣ ಏನ್ ಕಾರಣ ಏನ್ ಕಾರಣ ಅನ್ನೋದನ್ನ ಉತ್ತರವನ್ನ ತಾವು ಕೊಟ್ಟು ತಾವು ಹೆಜ್ಜೆ ಹಾಕ್ಬೇಕು ಕಾವೇರಿ ನೀರ್ ಹೆಜ್ಜೆ ಹಾಕ್ಲಿಲ್ಲ ನೀವು ಮೇಕೆದಾಟು ಬಿಪ್ಲ ಕೊಡ್ಲಿಲ್ಲ ನೀವು ಈ ರೈತರ ಬದುಕನ್ನು ಹಸುರು ಮಾಡಲಿಲ್ಲ ನೀವು ನಮ್ಮ ಜನರಿಗೆ ಉದ್ಯೋಗ ಕೊಡ್ಲಿಲ್ಲ ಮಂತ್ರಿ ಆಗಿದ್ರಿ ಬಹಳ ಸಂತೋಷ ಕುಮಾರಣ್ಣ ಮಂಡ್ಯದಲ್ಲಿ ಒಂದು ಹತ್ತು ಸಾವಿರ ಜನಕ್ಕೆ ಕೆಲಸ ಕೊಡಿಸ ಫ್ಯಾಕ್ಟ್ರಿ ಮಾಡ್ತೀನಿ ಅಂತ ಹೇಳಿದ್ರಿ ಬಹಳ ಸಂತೋಷ ಆ ಶ್ರೋದ್ರಲ್ಲೂ ಫ್ಯಾಕ್ಟ್ರಿ ಮಾಡ್ತೀನಿ ಅಂತ ಹೇಳಿದ್ರೆ ಬಹಳ ಸಂತೋಷ ಎಲ್ಲ ತನ್ನ ಸರ್ಕಾರ ಕೊಟ್ಟಿಕ್ಕೆ ಕಾಂಗ್ರೆಸ್ ಸರ್ಕಾರ ಬದ್ಧವಾಗಿದೆ ತಾವು ಮಾಡಿ ಜನರಿಗೆ ಉದ್ಯೋಗ ಕೊಡಿ ಜನರ ಗುಣ ತೀರಿಸಿ ಖಾಲಿ ಮಾತಾಡೋಕೆ ಖಾಲಿ ಮಾತಾಡಕ್ಕೆ ನನ್ನ ಪಾಪ ಇಲ್ಲಿ ಬಂದೆ ನಾನು ಮನೆ ಚಟ್ಕೊಂಡು ಹೋಗಿದ್ದೆ ಇಪ್ಪತ್ತೆರಡು ಸಾವಿರ ಜನ ಅರ್ಜಿಗಳನ್ನು ಕೊಟ್ಟಿದ್ದಾರೆ ಇಲ್ಲಿ ಇಕ್ಬಾಲ್ ಹುಸೇನ್ ಕೇಳಿದ್ದೀನಿ ನಿನ್ನ ನಿನ್ನ ಅವಧಿಯಲ್ಲಿ ಕೂಡಲೇ ಈ ಬಡವರಿಗೆ ಸಹಿತ ಕೆಲಸ ಇಪ್ಪತ್ತು ಆಗಿಲ್ಲ ಆ ಕೆಲಸವನ್ನು ನೀವು ಅಂತ ಅಂತೇಳಿ ಇವತ್ತು ನಾನು ಸಾವ್ರಿಗೆ ಆದೇಶವನ್ನು ಮುಖ್ಯಮಂತ್ರಿಗಳು ನಾನು ಸೇರಿಕೊಂಡಿದ್ದೇನೆ ಇದಕ್ಕೆಲ್ಲ ಕೂಡ ಸಿದ್ಧತೆಗಳು ನಡೀತಾ ಇದೆ ಡೆವಲಪ್ಮೆಂಟ್ ವಿಚಾರ ಬೇರೆ ವಿಚಾರ ಮಾತಾಡ್ತೀನಿ ನಿಮ್ಮ ಮೇಲೆ ಅಭಿಮಾನ ಇಟ್ಟು ಎಲ್ಲ ನನ್ನ ಮಂತ್ರಿ ಸಹೋದಿಗಳು ಎಲ್ಲ ಬಂದಿದ್ದಾರೆ ನಮ್ಮ ಶಾಸಕರು ಬಂದಿದ್ದಾರೆ ನಮ್ಮ ಪದಾಧಿಕಾರಿಗಳು ಬಂದಿದ್ದಾರೆ ನೀವೆಲ್ಲ ಬಂದಿದ್ದೀರಿ ನಾನು ಬರ್ಬೇಕಾದ್ರೆ ಮಧ್ಯದಲ್ಲಿ ಮಳೆ ಸುಪ್ರೀತ ಮಳೆ ಮಧ್ಯದಲ್ಲಿ ಇಲ್ಲಿ ಒಂದು ಹತ್ತು ಕಿಲೋಮೀಟರ್ ಬಿಡದಿತ್ರ ಮಳೆ ಏನಪ್ಪಾ ಸಭೆ ಮುಂದುವರೆದ್ಕೊಂಡಿತ್ತು ನಮ್ ಓಡಿಸೋಕೆ ಓಡ್ಸಿ ಆಗ್ತಿದ್ರು ನಾನು ಬಂದೆ ಹೆಂಗೋ ಸದ್ಯ ಎಲ್ಲ ಹಾಕಿದ್ದಾರೆ ಏನ್ ತೊಂದರೆ ಇಲ್ಲ ಆದ್ರೂ ಕೂಡ ಇಷ್ಟು ದೊಡ್ಡ ಶಕ್ತಿಯಲ್ಲಿ ತಾವೆಲ್ಲ ಬಂದು ಈ ಒಂದು ಆಂದೋಲನಕ್ಕೆ ಪುತ್ರವನ್ನು ಕೇಳಲಿಕ್ಕೆ ತಾವೆಲ್ಲ ಬಂದು ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿಯನ್ನ ಕೊಟ್ಟಿದ್ದೀರಿ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಂತ ಪಕ್ಷ ನಿಮ್ಮ ಜೊತೆ ನಿಮ್ಮ ಬದುಕಿನಲ್ಲಿ ಇರ್ತದೆ ಐದು ಗ್ಯಾರಂಟಿ ಮಾತು ಕೊಟ್ಟು ನುಡಿದಂತೆ ನಡೆದೇವೆ ನಿಮ್ಮ ಬದುಕಿನಲ್ಲಿ ಬದಲಾವಣೆಯನ್ನು ಮಾಡ್ತಾ ಇದ್ದೇವೆ ಮನೆಗೆ ಜೋಗಿ ಹಚ್ಚಿಸ್ತಾ ಇದ್ದೇವೆ ಹಕ್ಕಿ ಕೊಡ್ತಾ ಇದ್ದೇವೆ ಅನ್ನದಾನವನ್ನ ಕೊಡ್ತಾ ಇದ್ದೇವೆ ಅನ್ನ ಭಾಗ್ಯವನ್ನು ಕೊಡ್ತಾ ಇದ್ದೇವೆ ಗುಹಲಕ್ಷ್ಮಿ ಕೊಡ್ತಾ ಇದ್ದೇವೆ ಶಕ್ತಿ ಯೋಜನೆ ಎಲ್ಲ ಪ್ರೀ ಹೆಣ್ಮಕ್ಳ ಓಡಾಡ್ತಾ ಇದ್ದಾರೆ ಇಂಥದ್ದು ಒಂದು ಕಾರ್ಯಕ್ರಮ ಬಿಜೆಪಿ ಮಾಡಿದ್ರ ಮಾಡಿದೆ ಏನಾದ್ರು ಮಾಡಿದ್ರೆ ಒಂದು ಇರಲಿ ನಿಮ್ಮ ಬದುಕು ನಮ್ಮ ಉಸು ಇಷ್ಟು ಮಾತ್ರ ಹೇಳಿ ನನ್ನ ಮಾತು ಮುಗಿಸ್ತೇನೆ